ತಂಬಾಕು ನಿಮಗರಿವಿಲ್ಲದೆ ನಿಮ್ಮನ್ನ ಅನುಕ್ಷಣವೂ ಸಾವಿನ ದವಡೆಗೆ ನೂಕುತ್ತಿರುವ ಸ್ಲೋ ಪಾಯ್ಸನ್. ಧೂಮಪಾನ ಮತ್ತು ಜಗಿದು ತಿನ್ನುವ ತಂಬಾಕು ದೇಹದ ಬಹುತೇಕ ಎಲ್ಲ ಅಂಗಾಂಗಗಳ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ಉಸಿರಾಟ, ರೋಗನಿರೋಧಕ ಶಕ್ತಿ ಹಾಗೂ ಸಂತಾನೋತ್ಪತ್ತಿ ಸಮಸ್ಯೆಯ ಜೊತೆಗೆ ಶ್ವಾಸಕೋಶ, ಕರುಳು ಸೇರಿದಂತೆ ಶರೀರದ ಯಾವುದೇ ಭಾಗದಲ್ಲಿ ಕ್ಯಾನ್ಸರ್ಗೂ ಕಾರಣವಾಗಬಹುದು. ಧೂಮಪಾನ ಮಾಡುವ ಮಹಿಳೆಯರಲ್ಲಿ ಗರ್ಭಕಂಠದ ಕ್ಯಾನ್ಸರ್ ಮತ್ತು ಸ್ತನ ಕ್ಯಾನ್ಸರ್ಗೆ ತುತ್ತಾಗುವ ಸಾಧ್ಯತೆ ಹೆಚ್ಚು. ತಂಬಾಕು ಸೇವನೆಯು ಆರೋಗ್ಯ ಸಮಸ್ಯೆಯ ಜೊತೆ ಜೊತೆಗೆ ಆರ್ಥಿಕ ಸಮಸ್ಯೆಗಳಿಗೂ ಕಾರಣವಾಗುತ್ತಿದೆ. ಪ್ರತಿ ವರ್ಷ ಸುಮಾರು ಒಂಬತ್ತು ಲಕ್ಷದಿಂದ ಹತ್ತು ಲಕ್ಷ ಜನ ತಂಬಾಕು ಸೇವನೆಯ ಕಾರಣದಿಂದ ತಮ್ಮ ಅಮೂಲ್ಯ ಪ್ರಾಣವನ್ನೇ ಕಳೆದುಕೊಳ್ಳುತ್ತಿದ್ದಾರೆ. ಭಾರತದಲ್ಲಿ ಶೇಕಡ ಮೂವತ್ತರಷ್ಟು ಕ್ಯಾನ್ಸರ್ ಕಾಯಿಲೆಗಳಿಗೆ ತಂಬಾಕು ಸೇವನೆಯೇ ಮುಖ್ಯ ಕಾರಣವೆಂಬುದನ್ನ ಐಸಿಎಂಆರ್ ವರದಿಯೇ ಹೇಳುತ್ತದೆ. ಧೂಮಪಾನಿಗಳು ತಮ್ಮ ಆರೋಗ್ಯವನ್ನ ಹಾಳು ಮಾಡಿಕೊಳ್ಳುವುದಷ್ಟೇ ಅಲ್ಲದೆ ತಮ್ಮ ಸುತ್ತಮುತ್ತಲೂ ಇರುವವರ ಜೀವಕ್ಕೂ ಅಪಾಯವನ್ನ ಒಡ್ಡುತ್ತಿದ್ದಾರೆ. ಧೂಮಪಾನಿಗಳು ಬಿಡುವ ಹೊಗೆಯನ್ನ ಸೇವಿಸುವಂತಹ ಮಕ್ಕಳು, ಯುವಕರು, ವಯಸ್ಕರು ಸೇರಿದಂತೆ ಗರ್ಭಿಣಿಯರ ಆರೋಗ್ಯದ ಮೇಲೂ ಗಂಭೀರ ಪರಿಣಾಮವನ್ನ ಉಂಟು ಮಾಡುತ್ತದೆ. ಇನ್ನೊಂದೆಡೆ ಧೂಮಪಾನದ ಹೊಗೆಯ ಹಾನಿಕಾರಕ ರಾಸಾಯನಿಕಗಳು ಕುರ್ಚಿ, ಸೋಫಾ ಹಾಗೂ ಬಟ್ಟೆ ಇನ್ನಿತರ ವಸ್ತುಗಳ ಮೇಲೆ ವರ್ಷಗಳ ಕಾಲ ಉಳಿಯಬಲ್ಲದು. ಇವುಗಳ ಸಂಪರ್ಕಕ್ಕೆ ಬಂದವರು ಕೂಡ ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುವ ಸಾಧ್ಯತೆ ಇರುತ್ತದೆ. ವಿದ್ಯಾರ್ಥಿಗಳು ಪರೀಕ್ಷೆಯ ಭಯ, ಒತ್ತಡ ನಿವಾರಣೆ, ಕುತೂಹಲ, ಅನುಕರಣೆಗಾಗಿ ಆರಂಭವಾಗುವ ವ್ಯಸನವೊಂದು ಮುಂದೆ ಕೆಟ್ಟ ಹವ್ಯಾಸವಾಗಿ ಪರಿವರ್ತನೆಗೊಂಡು ಅದು ಮಾನಸಿಕ ಖಿನ್ನತೆ, ಕೀಳರಿಮೆ, ಕೌಟುಂಬಿಕ ಒತ್ತಡಗಳಿಗೆ ಸಿಲುಕಿಸುತ್ತದೆ. ಕೊನೆಗೆ ಸಾವಿಗೂ ಕಾರಣವಾಗುತ್ತದೆ. ಭವ್ಯ ಭವಿಷ್ಯ ರೂಪಿಸಿಕೊಳ್ಳುವುದಕ್ಕೆ ಮುನ್ನುಡಿ ಬರೆಯಬೇಕಾದ ವಿದ್ಯಾರ್ಥಿ ಜೀವನದ ಸುಂದರ ಸಮಯದಲ್ಲಿ ನಮ್ಮ ಯುವ ಸಮೂಹವು ಕ್ಷಣಿಕ ತೃಪ್ತಿಯ ಆಸೆಗೆ ದಾಸರಾಗಿ ಜೀವಕ್ಕೆ ಕುತ್ತು ತರುವ ಮಾರಕ ಕಾಯಿಲೆಗಳಿಗೆ ತುತ್ತಾಗಿ ಅಮೂಲ್ಯ ಬದುಕನ್ನ ಹಾಳು ಮಾಡಿಕೊಳ್ಳಬಾರದು. ಸುಖ, ನೆಮ್ಮದಿ, ಸಂತೋಷ ಎಂಬುದು ಮನುಷ್ಯನ ಅಂತರಾತ್ಮದಲ್ಲಿದೆ ಹೊರತು ಬಾಹ್ಯ ವಸ್ತುಗಳಾದ ತಂಬಾಕು, ಹೊಗೆಸೊಪ್ಪಿನಲ್ಲಿಲ್ಲ. ಈ ನಿಟ್ಟಿನಲ್ಲಿ ತಂಬಾಕು ವಿರೋಧಿ ಜಾಗೃತಿ ಮೂಡಿಸಲು ಯುವ ಸಮೂಹವು ಇಂದು ಪ್ರತಿಜ್ಞೆ ಕೈಗೊಳ್ಳಬೇಕಿದೆ. ತಂಬಾಕು ಮತ್ತು ಅದರ ಉತ್ಪನ್ನಗಳಿಂದಾಗುವ ಪರಿಣಾಮಗಳ ಕುರಿತು ಜಾಗೃತಿ ಮೂಡಿಸೋಣ. ಯುವ ಸಮೂಹವನ್ನ ತಂಬಾಕು ಮುಕ್ತರನ್ನಾಗಿಸಿ ಆರೋಗ್ಯಯುತ ಕರ್ನಾಟಕ ನಿರ್ಮಾಣಕ್ಕೆ ನಾವೆಲ್ಲರೂ ಮುನ್ನುಡಿ ಬರೆಯೋಣ.